ಶಕ್ತಿ ದೇವತೆಗಳಲ್ಲಿ ಒಂದಾದ ಶ್ರೀ ಧರ್ಮರಾಯಸ್ವಾಮಿ ದ್ರೌಪತಮ್ಮನವರ 28ನೇ ವರ್ಷದ ಕರಗ ಮಹೋತ್ಸವ ಕಾರ್ಯಕ್ರಮ ನಮ್ಮ ದೇವಸ್ಥಾನದಲ್ಲಿ ನಡೀತಿದ್ದು, 4ನೇ ತಾರೀಕಿಂದನೂ ನಮ್ಮ ದೇವಸ್ಥಾನದ ಕಾರ್ಯಕ್ರಮಗಳು ಪ್ರಾರಂಭವಾಗಿದೆ. 4ನೇ ತಾರೀಕು ಧ್ವಜಕಂಬ ಧ್ವಜಾರೋಹಣ ಆಗಿದೆ. ಮತ್ತೆ 5ನೇ ತಾರೀಕು, 6ನೇ ತಾರೀಕು, 7ನೇ ತಾರೀಕು ಎಲ್ಲಾನು ಕಾರ್ಯಕ್ರಮಗಳು ದಿನ ಆಗಿದೆ. 9ನೇ ತಾರೀಕು ಕಲ್ಯಾಣೋತ್ಸವ ಕಾರ್ಯಕ್ರಮ ಆಗಿದೆ. ಆರತಿ, ದೀಪ, ತಂಬಿಟ್ಟಿನಾರತಿ ಎಲ್ಲ ಕಾರ್ಯಕ್ರಮ. 10ನೇ ತಾರೀಕು ಮೊನ್ನೆ ಶನಿವಾರ ಬಂದು ಹಸಿ ಕರಗ ನಮ್ಮ ಮಳಗಾಳು ದೇವಸ್ಥಾನದಿಂದ ಮಳಗಾಳು ಮರತನಾಡಮ್ಮ ದೇವಸ್ಥಾನ ಮತ್ತೆ ಮಳಗಾಳು ಪ್ರಮುಖ ಬೀದಿಗಳಲ್ಲಿ ಮತ್ತೆ ಕೋಟೆ ಭಾಗದಲ್ಲಿ ನಮ್ಮ ಹಸಿ ಕರಗ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಮತ್ತೆ ಇವತ್ತೊಂದು ದಿನ ಮುಖ್ಯವಾದ ಕಾರ್ಯಕ್ರಮ ಧರ್ಮರಾಯ ಸ್ವಾಮಿ ದ್ರೌಪದಮ್ಮನ ಹೂವಿನ ಕರಗ ಮಹೋತ್ಸವ ಕಾರ್ಯಕ್ರಮ ಇವತ್ತು ನಡೀತಾ ಇದ್ದು, ಇವತ್ತು ಸಂಜೆ 12 ಗಂಟೆಗೆ ರಾತ್ರಿ ಹೂವಿನ ಕರಗ ಕಾರ್ಯಕ್ರಮ ನಡೆಯಲಿದ್ದು, ಕನಕಪುರದ ಜನತೆ ಎಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿ ಸ್ವಾಮಿ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಕನಕಪುರ ಜನತೆಯಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ವಿ. ಮತ್ತೆ ಈ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಹಾಗೂ ನಮ್ಮ ಮಾಜಿ ಸಂಸದರಾದ DK Suresh ಅವರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಎಸ್ ರವಿಯಣ್ಣನವರು ಹಾಗೂ ನಮ್ಮ ಕನಕಪುರದ ಎಲ್ಲ ಮುಖಂಡರುಗಳು, ಎಲ್ಲ ಕಾರ್ಯಕರ್ತರುಗಳು ಹಾಗೂ ಕನಕಪುರದ ಜನತೆ ಎಲ್ಲ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದು, ಕಾರ್ಯಕ್ರಮ ಯಶಸ್ವಿಗೊಳಿಸಲು ನಮ್ಮ ಸ್ವಾಗತ ಬಯಸ್ತಾ ಇದ್ದೀವಿ ಕಾರ್ಯಕ್ರಮ.
28ನೇ ವರ್ಷದ ಕರಗ ಮಹೋತ್ಸವಕ್ಕೆ ಕನಕಪುರದ ನಾಗರಿಕ ಜನತೆಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಾ, ಸೊ ಕಿರಣ್ ಅವರು ಹೇಳಿದಾಗೆ 9 ದಿವಸಗಳ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದು, ಸತತವಾಗಿ ಈ 28ನೇ ವರ್ಷದ ಕರಗ ಶಕ್ತ್ಯೋತ್ಸವವು ನಡೀತಾ ಇರುತ್ತೆ. ಸೊ ಇಂದು ಕರಗ ಶಕ್ತ್ಯೋತ್ಸವದ ಹೂವಿನ ಕರಗ ಮಹೋತ್ಸವವು ಕನಕಪುರದ ಪ್ರಮುಖ ನಗರಗಳಲ್ಲಿ ಸಂಚರಿಸುತ್ತಿದ್ದು, ನಗರದ ಎಲ್ಲರನ್ನೂ ಬಂದು ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥಿಸಿಕೊಳ್ತೇವೆ.
ಎಲ್ಲೆಲ್ಲಿ ಕರಗ ಹೋಗುತ್ತೆ, ಎಲ್ಲಿಂದ ಆರಂಭ ಆಗಿ ಎಲ್ಲಿಂದ ಅಂತ್ಯ ಆಗುತ್ತೆ ಅದನ್ನ ಹೇಳಿ.
ಹೇಳಿ ಹೇಳಿ, ಯಾರು ಹೇಳಿ, ಯಾರು
ನಾನು ಹೇಳ್ತೀನಿ.
ಹೇಳಿ, ವೆಂಕಟೇಶ್ವರ ಸ್ವಾಮಿ ಹೇಳಿ.
ಎಲ್ಲರಿಗೂ ನಮಸ್ಕಾರ. ಇಂದು ರಾತ್ರಿ ಮಧ್ಯರಾತ್ರಿ ಸರಿಯಾಗಿ 12ರಿಂದ 1 ಗಂಟೆವರೆಗೆ ಕರಗ ಈಚೆ ಬರುತ್ತೆ. ಪ್ರಮುಖವಾಗಿ ವೆಂಕಟರಾಮ ದೇವಸ್ಥಾನ ಭಾಗದಲ್ಲಿ ಹೋಗಿ, ಹಾಗೆ ಅಂಬೇಡ್ಕರ್ ನಗರದ ಮತ್ತು ಒಂದು ಮುಖ್ಯ ಭಾಗಕ್ಕೆ ಹೋಗಿ ನಂತರ ಮುನ್ಸಿಪಲ್ ಹೈಸ್ಕೂಲ್ ರಸ್ತೆ ಮಾರ್ಗವಾಗಿ 19 ಮಾರ್ಗವಾಗಿ ಬಂದು ಮುನ್ಸಿಪಲ್ ಹೈಸ್ಕೂಲ್ ರಸ್ತೆ ಮಾರ್ಗವಾಗಿ ಹೋಗಿ, ಹಾಗೆ ಮೇಘಲಿ ಬೀದಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಎಲ್ಲ ಕಂಟಿನ್ಯೂ ಆಗುತ್ತೆ. ಮತ್ತೆ ನಂತರ ಪುನಃ ವಾಪಸ್ಸಾಗಿ ಕೋಟೆ ಭಾಗದಲ್ಲಿ ಬಂದು ಪ್ರಮುಖ ಬೀದಿಗಳಲ್ಲೆಲ್ಲ ನಮ್ಮ ಕುಲಸ್ಥರ ಭಾಗಗಳಲ್ಲಿ ಎಲ್ಲ ಮನೆಗಳಿಗೆ ಹೋಗಿ ಪೂಜೆ ಪುರಸ್ಕಾರಗಳು ತೆಗೆದುಕೊಂಡು ನಂತರ ದೇವಸ್ಥಾನಕ್ಕೆ ಬಂದು ಒಳ ಸೇರುತ್ತೆ.
ಸುಮಾರು ಈ ಒಂದು ಕರಗ ಮಹೋತ್ಸವದಲ್ಲಿ ಎಷ್ಟು ಎಷ್ಟು ಜನ ಭಾಗವಹಿಸ್ಬೋದು, ಎಲ್ಲೆಲ್ಲಿಂದ ನಿಮ್ಮ ಭಕ್ತಾದಿಗಳು ಬರ್ತಾರೆ?
ದೂರಲ್ಲಿ ಇವತ್ತು ಸುಮಾರು ಒಂದು 25,000-30,000 ಜನ ಸೇರೋ ಜಾಸ್ತಿ ಇದೆ. ಇದು ಮುಖ್ಯವಾಗಿ ವೀರಕುಮಾರರು ಒಂದು 100ರಿಂದ 150 ಜನ ಸೇರೋ ಭಾಗ ಇದೆ. ಕತ್ತಿಗಳ ಸೇವೆ, ಅಲಗು ಸೇವೆಗಳೆಲ್ಲ ಮಾಡುತ್ತಾ ತಾಯಿಯನ್ನು ಬರಮಾಡಿಕೊಂಡು ನಂತರ ತಾಯಿಯ ಸೇವೆಯೆಲ್ಲ ಮುಗಿಸಿ ನಂತರ ತಾಯಿಯನ್ನು ಬರಮಾಡ್ಕೊಡ್ತೀವಿ. ನಂತರ ದೇವಸ್ಥಾನದ ಒಳಗೆ ಸೇರಿಸಿ ಅಮ್ಮನವರನ್ನು ಕಾರ್ಯಕ್ರಮವನ್ನು ರಚಿಸಿದ್ವಿ.
ಈ ವರ್ಷದ ಏನೋ ವಿಶೇಷ ಇದೆಯಾ?
ವಿಶೇಷವಾಗಿ ಕರಗ ಇವತ್ತು ಅದೇ ಈ ಒಂದು ರಸಮಂಜರಿ ಕಾರ್ಯಕ್ರಮ ಸಂಜೆ 8:30ರಿಂದ 9 ಗಂಟೆ ರಸಮಂಜರಿ ಕಾರ್ಯಕ್ರಮ ಜರುಗಲಿದ್ದು, ಕರಗ ಈಚೆ ಬರೋ ತನಕ ರಸಮಂಜರಿ ಕಾರ್ಯಕ್ರಮ ನಡೀತಿದೆ. ಮತ್ತೆ ಹಾಗೇನೆ ರಸಮಂಜರಿ ಕಾರ್ಯಕ್ರಮ ನಡೀತಿದ್ದಂಗೆ ನಮ್ಮ ಏನು ಕುರಿ ಕಮಾನ್ ನಿಲ್ಸಿದೀವಿ ಅಲ್ಲಿ ದೇವಸ್ಥಾನದ ಕಾರ್ಯಕ್ರಮದ ಬಗ್ಗೆ ಬಹಳ ಚೆನ್ನಾಗಿ ನಡೆಯುತ್ತೆ ಕಾರ್ಯಕ್ರಮ. ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತೀವಿ.
ಕನಕಪುರದಲ್ಲಿ ಕನಕಪುರ ಓಪನ್ ಮಾಡಿ ಇಲ್ಲಿ ಸ್ಟಾರ್ಟ್ ಮಾಡಿ 28 ವರ್ಷ ಆಗಿದೆ. ಈಗ 28ನೇ ವರ್ಷ ಮಾಡ್ತಾ ಇದ್ದೀವಿ. ಫಸ್ಟ್ ಕನಕಪುರದ ದೇವಸ್ಥಾನದಿಂದ ಹೊರಟು ದುರ್ಗಾರಮ್ಮ ದೇವಸ್ಥಾನ ಹೋಗಿ ಅಂಬೇಡ್ಕರ್ ನಗರ ಹೋಗಿ ಆ ಕಡೆಯಿಂದ ರೌಂಡ್ ಹಾಕೊಂಡು ತಾಲೂಕು ನಗರ ಮಾರ್ಗ ಕೆಳಗಡೆ ಬಂದು ಅಲ್ಲಿ ಕೆಳಗಡೆ ಒಂದು ಕಡೆ ಮೇಗಳ ಬೀದಿಗೆ ಹೋಗಿ ಮೇಗಳ ಬೀದಿಯಲ್ಲಿ ಬಾನ್ಪಾರಮ್ಮ ದೇವಸ್ಥಾನ, ಅಲ್ಲಿಂದ ಗ್ಯಾರೇಜ್ ಹತ್ರ ಹೋಗಿ ಅಲ್ಲೊಂದು ಗಣೇಶನ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಈಗ ಸುರೇಶ್ ಬ್ಲಾಕಿಂದ ಆ ಕಡೆ ಸೂರ್ಯ ರೌಂಡ್ ಹಾಕೊಂಡು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಮೂಲೆ ಒಂದೇ ಬೀದಿನಲ್ಲಿ ಬರ್ತೀವಿ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಗ್ಯಾರೇಜ್ ದೇವಸ್ಥಾನ ಅಂತ. ಅಲ್ಲಿಂದ ಪೇಟೆ ಬೀದಿನಲ್ಲಿ ಬಂದು ಕೋಟೆ ಬೀದಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಮುಂದೆ ಬಂದು ರಂಗನಾಥ ಸ್ವಾಮಿ ದೇವಸ್ಥಾನದ ನದಿ ತಿರುಳು ಬೀದಿ ಅಂತಿದೆ ನಮ್ದು. ಆ ತಿರುಳು ಬೀದಿ ಅಂದ್ರೆ ಕೋಟೆ ಎಲ್ಲ ಕಡೆನೂ ರೌಂಡ್ ಹಾಕೊಂಡು ನಮ್ಮ ಬೀದಿಗೆ ಬರ್ತೀವಿ. ನಮ್ಮ ಬೀದಿಗೆ ಬಂದ್ಮೇಲೆ ನಾವೇನ್ ಮಾಡ್ತೀವಿ, ಅಲ್ಲೆಲ್ಲ ಪೂಜೆ ಕೈಂಕರ್ಯ ಅವೆಲ್ಲ ಏನೇನು ಇರ್ತದೋ ಅವೆಲ್ಲ ಮಾಡಿ ಮುಗಿಸಿ ಅದಾದ್ಮೇಲೆ ಹಸುಮದೊಡ್ಡಿ ಬರ್ತೀವಿ. ಹಸುಮದೊಡ್ಡಿಗೆ ಬಂದು ಇಲ್ಲೆಲ್ಲ ಅಲ್ಲೊಂದು ಬೀದಿಗೆ ಹೋಗಿ ಬಂದು ತಿಂದು ಇಲ್ಲಿಂದ ಇಲ್ಲೊಂದು ಬೀದಿಗೆ ಹೋಗಿ ಬಂದು ತಿರ್ಗಾ ಲಾಸ್ಟಲ್ಲಿ ಬೆಳಗ್ಗೆ 5, 6 ಗಂಟೆ 7 ಗಂಟೆ ಹೊತ್ತಿಗೆ ದೇವಸ್ಥಾನದ ಗ್ಯಾರೇಜ್ ದೇವಸ್ಥಾನ ಬರ್ತಿಲ್ಲ. ಇಲ್ಲಿ ಕುಡಿಕಮ್ಮ ಅಂತ ಮರ ನೆಟ್ಟಿದ್ವಿ, ಅಲ್ಲಿ ಬಂದು ಡ್ಯಾನ್ಸ್ ಆಡ್ತಾರೆ. ಆವಾಗ ಜನಗಳು ಸುತ್ತಮುತ್ತ ಸಖತ್ತಾಗಿ ಎಲ್ಲ ಸೇರ್ಕೊಳ್ತಾರೆ. ಸುಮಾರು ಇಲ್ಲ ಅಂದ್ರೆ ಒಂದು 20,000 ಜನ ಸೇರ್ತಾರೆ.
ಲಾಸ್ಟಲ್ಲಿ ಅದನ್ನು ಮುಗಿಸಿ ಎಲ್ಲ ಆದ್ಮೇಲೆ ಲಾಸ್ಟಲ್ಲಿ ಶಾಶ್ವತವಾಗಿ ದೇವಸ್ಥಾನಗಳ ಬರ್ಕೊಂಡು ದೇವಸ್ಥಾನ ಗರ್ಭಗುಡಿ.
ಕುಡಿ ಕಂಬ.
ಶುರು ಮಾಡೋ ದಿನ.
ಸೆಂಟ್ರ್ ಬನ್ನಿ, ಸ್ವಲ್ಪ ಹಂಗೆ ಹೊತ್ಕೊಡ್ರಪ್ಪ, ಆ ಕಡೆ ಹೊತ್ಕೊಳ್ಳಿ. ಕಿರಣ್, ಆ ಕಡೆ ಕೂತ್ಕೊಳ್ಳಿ, ಸೆಂಟ್ರಲ್ ಕೂತ್ಕೊಳ್ಳಿ.
ಸರ್, ದ್ರೌಪತಮ್ಮ ಧರ್ಮರಾಯಸ್ವಾಮಿ ಕೃಪೆಯಿಂದ ಯಾವ್ದು ಅರ್ಚನೆ ಇಲ್ದಿರ ಕುಲ ಬಾಂಧವರೆಲ್ಲ ಒಮ್ಮತದಿಂದ ದೇವ್ರ ಕಾರ್ಯ ಮಾಡ್ಕೊಂಡು ಹೋಗ್ತಾವ್ರೆ. ಯಾವುದೇ ತೊಂದರೆ ಇಲ್ಲ, ಯಾವ್ದು ಇದಿಲ್ಲ. ಧರ್ಮರಾಯ ದೇವಸ್ಥಾನದಿಂದ ಗೋಪಾಲಕೃಷ್ಣ ಟೆಂಟು, ಟೆಂಟಿಂದ ಮುನ್ಸಿಪಲ್ ಹೈಸ್ಕೂಲ್ ಫೀಲ್ಡು, field ಬಿಟ್ರೆ ರಾಘವೇಂದ್ರ ದೇವಸ್ಥಾನ, ಗ್ಯಾರೇಜು, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಕೋಟೆ ಗಣೇಶ, ರಂಗನಾಥ ಮುಗಿಸ್ಕೊಂಡು ನಮ್ಮ ಕುಲ ಬಾಂಧವರು ಬೀದಿಗೆ ಬರ್ತದೆ. ಅಲ್ಲಿ ಎಲ್ಲ ಒಮ್ಮತದಿಂದ ದೇವ್ರ ತಾಯಿ ಪೂಜೆ ತಗೊಂಡು ಹೋಗ್ತಾರೆ.
ಹಿಂದೆ 28 ವರ್ಷದಿಂದ ಹೆಂಗ್ ನಡೀತಾ ಇದೆ ನಿಮ್ ಕರಗ, ಈಗ ಹೆಂಗ್ ನಡೀತಾ ಇದೆ?
ಈಗ ಸ್ವಲ್ಪ ಪ್ರೋತ್ಸಾಹ ಇದೆ ಸರ್. ಹುಡುಗರು ಯಾವಾಗ ಬೆಳೆದ್ರು ಸ್ವಲ್ಪ ಉತ್ಸಾಹದಿಂದ ಜಾಸ್ತಿ ತಾಯಿಗೆ ಸೇವೆ ಮಾಡ್ತಾವ್ರೆ. ಹಿಂದೆ ಸ್ವಲ್ಪ ಹಳಬ್ರು ಇದ್ರು, ಅವರು ಸ್ವಲ್ಪ ಕಮ್ಮಿ ಮಾಡ್ಕೊಂಡ್ ಬರ್ತಾ ಇದ್ರು. ಈಗ ಹುಡುಗರು ಯಾವಾಗ ಎದ್ರು ಜಾಸ್ತಿ ಮಾಡಿ ಯಾವುದೇ ಗಲಾಟೆಗೆ ಅವಕಾಶ ಕೊಡ್ದಿರ ಕುಲ ಬಾಂಧವ್ರನ್ನೆಲ್ಲ ಒಟ್ಟು ಒಗ್ಗೂಡ್ಸಿ ಕೆಲಸ ಮಾಡ್ಕೊಳ್ತಾವ್ರೆ. ಅದರಲ್ಲಿ ಕೆಲವ್ರು ಯಾರೋ ಅದು ಇದು ಮಾಡ್ಕೊಂಡು ಇರ್ತಾರೆ, ಅದಿರ್ದೇನಿದಿಲ್ಲ.
ಅವೆಲ್ಲ ಬೇಡ.
ಅದಲ್ಲ ನಾನು ಹೇಳಿದ್ದು, ಹಿಂದೆ ಬೇರೆ ಜನಾಂಗದವರು ನಿಮ್ಮ ಕರಗನ ಯಾವ ರೀತಿ ಸ್ವೀಕರಿಸ್ತಾ ಇದಾರೆ ಈಗ ಅಂತ ಹೇಳ್ತಾ ಇರೋದು.
ಬೇರೆ ಬೇರೆ ಬೇರೆ
ಎಲ್ಲ ಒಳ್ಳೆ ಕೆಲಸ ಒಳ್ಳೆ ಇದು ಕೊಡ್ತಾರೆ.
ಈಗ ಬಾರಿ ಅದ್ದೂರಿಯಿಂದ ಸ್ವೀಕರಿಸ್ತಾವ್ರೆ, ಅದ್ದೂರಿಯಿಂದ ಸ್ವೀಕರಿಸ್ತಾವ್ರೆ.
ಎಲ್ಲಾರು ಪ್ರೋತ್ಸಾಹ ಮಾಡ್ತಾರೆ.
ಹಿಂದೆ ನಿಮ್ ಜನಾಂಗದವ್ರು ಅಷ್ಟೇ ಇದನ್ನ ಇದ್ ಮಾಡ್ಕೊಂಡು,
ಇಲ್ಲ ಇಲ್ಲ ಇಲ್ಲ, ಎಲ್ಲ ಮೊದ್ಲಿಂದಾನು ನಾವು ಸ್ಟಾರ್ಟ್ ಮಾಡಿದಾಗಿಂದಾನು
ಎಲ್ಲ ಇಲ್ಲ, ಎಲ್ಲಾ ಜನಾಂಗನೂ ಸೇರಿ, ಎಲ್ಲಾ ಜನಾಂಗನೂ ಸೇರಿ ಒಗ್ಗೂಡ್ಸಿ ಮಾಡ್ತಾವ್ರೆ.
ಈಗ ಈಗ
ಹಿಂಗೆ ನಡೀತಾ ಇದೆ.
ನಮ್ ಜನನೇ ಅಂತ ಅಲ್ಲ, ಎಲ್ಲಾ ಜಾತಿನೂ ಮಾಡ್ತಾವ್ರೆ,
ಕನಕಪುರದ ಎಲ್ಲಾ ಜಾತಿ ಜನಾಂಗದವರು ಈ ದೇವಸ್ಥಾನಕ್ಕೆ ಸಹಾಯ ಮಾಡಿ, ಎಲ್ಲ ಪ್ರೋತ್ಸಾಹ ಮಾಡಿ, ಎಲ್ಲರೂ ಭಾಗವಹಿಸಿ ಮನೆ ಯಶಸ್ವಿ ಮಾಡ್ಕೊಡ್ತಾ ಇದ್ದಾರೆ ಕನಕಪುರದಲ್ಲಿ.
ಎಲ್ಲ ಸಹಾಯ ಮಾಡ್ತಾವ್ರೆ.
ಅದರಲ್ಲಿ ವಿಶೇಷವಾಗಿ ಆ ಕೃಷ್ಣನ ವಂಶಸ್ಥರಾದ ಗೌಡ್ರು ಅವರ ಮನೆಯಿಂದ
ಹೇಳಿ ಹೇಳಿ.
ಯಾವ್ದು
ಜನಾಂಗದಿಂದ ಸಕಲ ಅವರ ಮನೆಯಿಂದ ಏನೇನು ಪದ್ಧತಿಯಾಗಿ ನಮ್ಮ ದೇವಸ್ಥಾನಕ್ಕೆ ದ್ರೌಪದಮ್ಮನಿಗೆ ಏನ್ ಬರ್ಬೇಕೋ ಎಲ್ಲಾನು ಪ್ರತಿಯೊಂದು
ತವ್ರ ಮನೆ
ಅವರ ತವರು ಮನೆಯಿಂದ ಬಟ್ಟೆಯಿಂದ ಬಟ್ಟೆ ಇರ್ಬೋದು, ಮತ್ತೆ
ಮನೆ ಅಂತ ಲೆಕ್ಕ.
ವಸ್ತ್ರ ವಸ್ತ್ರ
ಹೊಸ ಎಲ್ಲಾನು ಇವ್ರ ಗೌಡ್ರ ಮನೆಯಿಂದ ಬರುತ್ತೆ ನಮ್ಗೆ.
ಈಗ ಸಂಜೆ ಏನೇನ್ ಕಾರ್ಯಕ್ರಮ, ಈ ಕರಗ ಶುರು ಮೊದಲು ಸಂಜೆ ಏನೇನ್ ಕಾರ್ಯಕ್ರಮ ಇದೆ?
ಸಂಜೆ ಅಂತಂದ್ರೆ ಈಗ ಅದೇ ರಸಮಂಜರಿ ಕಾರ್ಯಕ್ರಮ ಇರುತ್ತೆ, ವಿಶೇಷ ಅತಿಥಿಗಳಿಗೆಲ್ಲ ಸತ್ಕಾರ ಇರುತ್ತೆ, ಮತ್ತೆ ಅನ್ನದಾನ ಇರುತ್ತೆ,
ಹೋಮಗಳೆಲ್ಲ ಮುಗ್ದೋಗಿದೆ.
ಹೋಮ ಎಲ್ಲ
ಎಲ್ಲ.
ಯಾವುದಿಲ್ಲ.
ಹೂದ ಅಲಂಕಾರ ಭಾರಿ ಜೋರಾಗಿದೆ ಸರ್.
ಆಮೇಲೆ ಇನ್ನೊಂದು ವಿಶೇಷವಾಗಿ ಆರ್ಕೆಸ್ಟ್ರಾ ಮುಗಿದ ನಂತರ ಒಂದು ಇಲ್ಲಿ ಅರ್ಧ ಗಂಟೆ ಮಹಾಭಾರತ ಅಂತ ಒಂದು ಕತೆ ಓದ್ತಾರೆ.
ಹೂದ ಅಲಂಕಾರ ಚೆನ್ನಾಗಿದೆ.
ಅದು ತುಂಬಾ ವಿಶೇಷವಾದಂತ ಇದದು.
ಕರಗ ಬರುವ ಮುಂಚೆ
ಅದು ವೀರ್ ಕುಮಾರ್ಗೋಸ್ಕರ ಮಾಡುವಂತ ಈ ಕಾರ್ಯಕ್ರಮ ಅದು.
ಮಹಾಭಾರತ ಕಥೆ ಮತ್ತು ಪೋತರಾಜ ಕಥೆ ಅಂತ ಇಲ್ಲಿ 10:30ಗೆ ಸ್ಟಾರ್ಟ್ ಆಗುತ್ತೆ ಸರ್.
ಬರ್ತದೆ ಅವಾಗ.
10:30ಯಿಂದ 11:30ವರೆಗೂ ಆ ಕಾರ್ಯಕ್ರಮ ನಡೆಯುತ್ತೆ. ಆಮೇಲೆ 12 ಗಂಟೆಗೆ ಹೂವಿನ ಕರಗ ಕಾರ್ಯಕ್ರಮ ಪ್ರಾರಂಭವಾಯಿತು.
ಇವ್ರ ಮಕ್ಕಳಿಗೆ ಏನೋ ಮಾತಾಡ್ಕೋಪ್ಪ, ಒಂದೆರಡು ಮಾತಾಡ್ಬಿಡಪ್ಪ. ಇವ್ರ ಮಕ್ಳು ಅಲ್ಲ, ಇವ್ರ ಮಕ್ಳು ಮಾತಾಡು.
ಏನ್ ಮಾತಾಡಪ್ಪ?
ಇಲ್ಲ, ಇವ್ರ ಮಕ್ಕಳು ನಮ್ಮ ಜೊತೆ 28 ವರ್ಷದಿಂದ ಮಾಡ್ತಿದ್ವಿ ಎಲ್ಲ ಇವ್ರ ಮಕ್ಕಳು.
ಏನ್ ಮಕ್ಕಳು ನಾವು ಇಷ್ಟೊತ್ತು ನಾವು ಮಾಡ್ತಾ ಇದ್ದೀವಿ, 28 ಹುಡುಗರೆಲ್ಲ ಒಂದು ಒಗ್ಗಟ್ಟು ಹೇಳ್ತಾ ಇದ್ದೀವಿ ನಾವು ಅಂತ ಹೇಳಿ ಮಾತಾಡೋದು.
ಇಲ್ಲೇ ಅಷ್ಟು ಜನ ಇದಾರೆ. ವೀರ್ ಕುಮಾರ್ ಅಲ್ಲಿಂದ ಬರ್ತಾರ ಬೆಂಗಳೂರಿಂದ.
ವಿಶೇಷ ಏನಂದ್ರೆ, ವೀರಕುಮಾರರು
ಯಾರು ಎಲ್ಲಿ ಬರೋಲ್ಲ,
ಸಾಯಂಕಾಲ
ಅಂದ್ರೆ
ಎಲ್ಲಿಯವರೆಲ್ಲ.
ಎಲ್ಲ ಒಟ್ಟಿಗೆ.
ತಾಯಿ ದ್ರೌಪದಾ ದೇವಿ ಮಹಾಭಾರತ ಮುಗಿದಂತ ನಂತರ ಸರ್ಕಾರವನ್ನು ಆದ ಕಾಲದಲ್ಲಿ ಕಿಮ್ಮರಾಸುರ ಎಂಬ ರಾಕ್ಷಸ ದ್ರೌಪದಮ್ಮನ ಮೇಲೆ ಆಕ್ರಮಣ ಮಾಡಕ್ ಹೋಗ್ತಾರೆ. ಅವಾಗ ಪಾಂಡವರು ಎಲ್ಲ ಮುಂದೆ ಸಾಕ್ತಾ ಹೋಗ್ತಾ ಇರ್ತಾರೆ. ದ್ರೌಪದಮ್ಮನವರು ಕೂಗ್ಕೋತಾರೆ, ಸ್ವಾಮಿ ಸ್ವಾಮಿ ಅಂತ ಕೂಗ್ಕೋತಾರೆ. ಅವ್ರು ಬಹಳ ದೂರ ಸಾಗ್ಬಿಟ್ಟಿರ್ತಾರೆ. ಆಗ ದ್ರೌಪತಮ್ಮ ಸುಸ್ತಾಗಿ ಕೆಳಗೆ ಕೂತಂತ ಸಂದರ್ಭದಲ್ಲಿ ಇಂತಹ ಒಂದು ಆದಿಶಕ್ತಿ ಆದಂತ ನನಗೆ ಹಿಂಗ ಆಯ್ತಲ್ಲ ಅಂದ್ಬಿಟ್ಟು ಯಮ್ಮ ಕಣ್ಣೀರ್ ಹಾಕ್ತಾಳೆ. ಆ ಕಣ್ಣೀರ್ ಹಾಕಂತ ಸಂದರ್ಭದಲ್ಲಿ ಆ ಕಣ್ಣೀರಿನಲ್ಲಿ ಕೆಳಗೆ ಭೂಮಿ ಬೀಳ್ತಾ ಇದ್ದಂಗೆ ವೀರಕುಮಾರರು ಕತ್ತಿಗಳನ್ನು ಎತ್ಕೊಂಡು ದಿಕ್ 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 ಅಂತ ಎತ್ಕೊಂಡು ಎದೆಗೆ ಬಿಡ್ತಾ ಮೇಲೆ ಹೇಳ್ತಾರೆ. ದಿ ಅಂದ್ರೆ ಏಳು, ದಿಕ್ ಅಂದ್ರೆ ಎದ್ದೇಳು ಅಂತ. ಹಾಗಾಗಿ ಒಂದು ಇದ್ ಮಾಡಿ ಆ ಕಿಮ್ಮರಾಸುರನ್ನು ಸಂಹಾರ ಮಾಡಿ ಅದ ನಂತರ ಏನು ವೀರಕುಮಾರ್ ಇರ್ತಾರ, ಆ ಯಮ್ಮ ಆಯ್ತು ನಾ ಬರ್ತೀನಿ ಅಂತ ಹೋಗ್ತಿದ್ದಾಗ ಶ್ರೀಕೃಷ್ಣ ಪರಮಾತ್ಮನು ಬಿಡ್ಬೇಡಿ, ಅಮ್ಮ ಹೋಗ್ತಾಳೆ, ಇನ್ ಬರಲ್ಲ ಭೂಮಿಗೆ, ಯಾವ್ದೇ ಕಾರಣಕ್ಕೂ ಮುಂದೆ ಹೋಗಿ ಬಿಡ್ಬೇಡಿ ಅಂತ ಕೃಷ್ಣ ಪರಮಾತ್ಮನು ಈ ವೀರಕುಮಾರರಿಗೆ ಹೇಳೋ ಸಂದೇಶದಲ್ಲಿ ಆ ಅಮ್ಮನ ಅಂಗಲಾಚಿ ಬೆಳ್ಕೊತಾರೆ. ತಾಯಿ ನೀನು ಹೊಂಟೋಗ್ಬಿಟ್ರೆ ನಮ್ ಗತಿ ಏನು, ನಮ್ಗೆ ಯಾರ್ ಮುಂದೆ ಅಂತ ಕೇಳ್ಕೊಂಡ ಸಂದರ್ಭದಲ್ಲಿ ಆ ಯಮ್ಮ 3 ದಿನ, ವರ್ಷದಲ್ಲಿ 3 ದಿನ ಬಂದು ಭೂಮಿಗಿದ್ದು, ನಾನು ಚೈತ್ರ ಪೌರ್ಣಮಿ ಸಂದರ್ಭದಲ್ಲಿ ಬರ್ತೇನೆ, ನೀವು ಯಾವಾಗ ಕರಗಾನ ಪ್ರಾರಂಭೋತ್ಸವ ಮಾಡ್ತೀರಿ, ಹಸಿ ಕರಗದಿಂದ ಹಿಡಿದು ಹೂವಿನ ಕರಗದವರೆಗೂ ಆ ಅಮ್ಮ ಜೊತೆಯಲ್ಲಿ ಇದ್ದು ಆ ಯಮ್ಮನ ಉತ್ಸವ ಮಾಡಿ ಆ ಯಮ್ಮನ ಕರ್ಸ್ಕೊಂತೀವಿ. ಸದಾ ವರ್ಷಕ್ಕೆ ವರ್ಷದಲ್ಲಿ 3 ಬಾರಿ ಭೂಮಿಗೆ ಬರ್ತಾಳೆ ತಾಯಿ. ಆ ವೀರಕುಮಾರ ಆ ಯಮ್ಮನ ಮಕ್ಕಳು, ಆ ಯಮ್ಮನ ಮಕ್ಕಳು ಇರೋದ್ರಿಂದ ನಮ್ಗೆಲ್ಲ ವರ್ಷ ತಾಯಿ ಸೇವೆ ಮಾಡೋದ್ರಿಂದ ನಮ್ಗೆಲ್ಲ ಒಳ್ಳೇದಾಗಿದೆ, ಒಳ್ಳೇದಾಗ್ತಾ ಇದೆ. ಬಹಳ ಶ್ರದ್ಧಾ ಭಕ್ತಿಯಿಂದ ಸೇವೆ ಮಾಡ್ತಾ ಇದೀವಿ. ಆ ಯಮ್ಮನ ಎಲ್ಲಾರು ಒಳ್ಳೇದ್ ಮಾಡ್ಲಿ ಅಂತ ನಾವು ಕೇಳ್ಕೊಂತ ಆ ಯಮ್ಮನ ಯಶಸ್ವಿಗೊಳಿಸ್ತಾ ಇದೀವಿ ಕರಗಾನ.
ಮಾತಾಡಪ್ಪ, ಒಂದೆರಡು ಮಾತಾಡ ಹಂಗೆ.
ಎರಡು ಮಾತಾಡ ಏನಾರಪ್ಪ.
ಒಂದೆರಡು ಮಾತು.